ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ಪೋಷನ್ ಟ್ರ್ಯಾಕರಲ್ಲಿ ನಮಗೆ ಓಪನ್ ಮಾಡಲಿಕ್ಕೆ ತುಂಬ ತೊಂದರೆ ಆಗ್ತಿದೆ, ಪ್ರಾಬ್ಲಮ್ ಆಗ್ತಿದೆ, ಏನೇನೋ ಬರ್ತಾಯಿದೆ, ಅದು ಅಪ್ಡೇಟು ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ. ಸೊ ಅದು ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸಬ್ರದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಇನ್ಫಾರ್ಮೇಷನ್ಗಳು ಕ ಚೆನ್ನಾಗಿ ಕೊಡ್ತೀನಿ ನಾನು ಅಂತ ಹೇಳ್ತಾ ಈ ಮೂಲಕವಾಗಿ ನಿಮಗೆ ತೋರಿಸ್ತೀನಿ. ಫಸ್ಟ್ ಪೋಷನ್ ಟ್ರ್ಯಾಕರಿಗೆ ಹೋಗೋಣ. ಪೋಷನ್ ಟ್ರ್ಯಾಕರಲ್ಲಿ ತೋರಿಸ್ತೀನಿ ಏನಾಗಿದೆ ಅಂತೇಳಿ. ಫಸ್ಟು ನಿಮಗೆ ಈ ಥರ ಬರುತ್ತೆ. ಓಕೆ, ಈ ಥರ ಬರುತ್ತೆ ಅಲ್ವಾ, ತೆರೆಯಿರಿ ಅಂತ ಬರುತ್ತೆ. ಎರಡೂವರೆ kilo two point two kilometres ದೂರ ಇದ್ದಲ್ಲಿ ಈ ಥರ ಬರುತ್ತೆ. I am on leave, I am on official duty, I am additional charge ಅಂತ ಇತ್ತು. ಆಮೇಲೆ ಕೆಳಗಡೆ ಒಂದಿತ್ತು, ಏನಂದರೆ ನೆಟ್ವರ್ಕ್ ಕವರೇಜಿಂದ ಹೊರಗಡೆ ಇದ್ದೀರಾ ಅಂತ ಇತ್ತು ಅದು. ಇವಾಗ ಆ ಆಪ್ಷನ್ನು ಬಿಟ್ಬಿಟ್ಟಿದ್ದಾರೆ ಅಲ್ವಾ. ಇವಾಗೇನು I am ನಾವು ಡ್ಯೂಟಿಯಲ್ಲಿದ್ದೀವಿ, ನಾವು ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಓಪನ್ ಆಗೋದಿಲ್ಲ. ಸೊ ಇಲ್ಲೇನು ಮಾಡಬೇಕು, I am on official duty ಅಂತ ಹೇಳ್ಬಿಟ್ಟು ಕೊಟ್ಬಿಡಿ. ಅದನ್ನು ಕೊಟ್ಟಾದಮೇಲೆ ಅದು ತನ್ನಷ್ಟು ತಾನೇ ಓಪನ್ ಆಗುತ್ತೆ. ಇದು ಮುಂದೆ ನಿಮಗೆ ಪ್ರಾಬ್ಲಮ್ ಆಗದೇ ರೀತಿ ಈ ಥರ ಆಗಬಾರ್ದು, ನಮಗೆ ಈ ಥರ ನೆಟ್ವರ್ಕ್ ಇಶ್ಯೂ ಆಗಬಾರ್ದು, ಓಪನ್ ಮಾಡಬೇಕಾದ್ರೆ ಈ ಥರ ನಮಗೆ ಆಪ್ಷನ್ಸ್ಗಳನ್ನು ತೋರಿಸ್ಬಾರ್ದು ಅಂತ ಹೇಳ್ಕೊಡ್ತೀನಿ ನಿಮಗೆ. ಸೊ ನಾನು I am on official duty ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟು ಓಪನ್ ಮಾಡ್ತೀನಿ. ಸೊ ಓಪನ್ ಮಾಡಿದಾಗ ಅದು ಬೈ ಮಿಸ್ಟೇಕ್ ಆಯಿತು, ಮತ್ತು ವಾಪಸ್ಸು ಹೊಸದಾಗಿಂದ ಓಪನ್ ಆಗ್ತಿದೆ. ಸೊ ಓಪನ್ ಆಗಲಿ. ಸೊ ಇವ್ಯಾವ ಪ್ರಾಬ್ಲಮ್ ಆಗಿ ಬಂದರೆ ಅವಾಗ ಅವಾಗ ಅಪ್ಡೇಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಏನದು ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಡೈಲಿ ಟ್ರ್ಯಾಕಿಂಗ್ ಹೋಗೋಣ. ಡೈಲಿ ಟ್ರ್ಯಾಕಿಂಗ್ ಹೋಗ್ತೀವಿ. ಡೈಲಿ ಟ್ರ್ಯಾಕಿಂಗ್ ಹೋದಾದಮೇಲೆ ಇಲ್ಲಿ ಬರ್ತಕ್ಕಂಥ ಏನು ಅವತ್ತಿನ ದಿನ ದೈನಂದಿನ ಕಾರ್ಯಕ್ರಮ ಏನಿರುತ್ತಲ್ವ ಅದನ್ನು ಮಾಡಿ. ಚಿಲ್ಡ್ರನ್ಸ್ ಗ್ರೂಪ್ ಫೋಟೋ ತೆಗೀರಿ, ಅಟೆಂಡೆನ್ಸು, ಮಾರ್ಕಿಂಗ್, ಮಾರ್ನಿಂಗ್ ಸ್ನ್ಯಾಕ್ಸು ಹಾಕಿ, ಟಿ ಎಚ್ ಆರು ಇವೆಲ್ಲ ಗೊತ್ತಿದೆ, ಆ್ಯಕ್ಟಿವಿಟಿ. ಆಮೇಲೆ ಇ ಸಿ ಸಿ ಲರ್ನಿಂಗು ಇದು ಕಂಪಲ್ಸರಿ ನೀವು ಮಾಡಬೇಕು. ಸೊ ಮಾಡಿಬಿಡಿ. ಇದಿಷ್ಟು ಮಾಡಾದಮೇಲೆ ನಿಮಗೆ ಮುಂದೆ ತೋರಿಸ್ತೀನಿ. ಫೋಟೋ ಕ್ಯಾಪ್ಚರ್ ಇದೆ, ಫೋಟೋ ಕ್ಯಾಪ್ಚರ್ ಮಾಡಿ. ಓಕೆ, ಮುಂದೆ ತೋರಿಸ್ತೀನಿ ನಿಮಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ನಾವಲ್ಲಿ ಏನು ಮಾಡಬೇಕು, ಮೋರಿಗೆ ಹೋಗಬೇಕಾಗತ್ತೆ. ಮೋರಿಗೆ ಹೋಗಿ ಮೋರಲ್ಲಿ ಹೋಗಿ ಮೋರಲ್ಲಿ ಹೋದಾದಮೇಲೆ, ಸಾರಿ ಮತ್ತೆ ಅದು ವಾಪಸ್ ಬರ್ತದೆ. ಮೋರಲ್ಲಿ ಹೋಗಿ ಮೋರ್ ಹೋದಾದಮೇಲೆ ಲಾಸ್ಟಿಂದ ಕೆಳಗಡೆ ಮೂರನೇದು A W C up location ಅಂತ ಇದೆ. ಸೊ ಎ ಡಬ್ಲ್ಯೂ ಲೊಕೇಶನ್ ಅಂತ ಇದ್ದಾಗ ಇಲ್ಲಿ ಕೆಳಗಡೆ ಅಪ್ಡೇಟ್ ಅಂತ ಕೇಳ್ತಿದೆ. ನೀವು ಅಂಗನವಾಡಿಯಲ್ಲಿ ಇದ್ದು ನೀವು ಅಪ್ಡೇಟ್ ಕೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇದೆ. ನಾವೇನು ಮಾಡಬೇಕು, ಎಸ್ ಅಂತ ಹೇಳಿ ಕೊಡಬೇಕಾಗತ್ತೆ. ಸೊ ಅಂತ ಹೇಳಿ ಕೊಟ್ಟಾದಮೇಲೆ location captured and saved successfully ಅಂತ ಹೇಳಿ ತೋರಿಸ್ತಾ ಇದೆ. ಓಕೆನಾ, ಇದಿಷ್ಟು ಮಾಡ್ಕೊಂಡ್ಬಿಟ್ರೆ ನಿಮಗೆ ನೆಕ್ಸ್ಟು ನಾಳೆ ಬೆಳಗ್ಗೆ ಎದ್ಬಿಟ್ಟು ನೀವು ಅಂಗನವಾಡಿ ಓಪನ್ ಮಾಡುವಾಗ ಈ ಪ್ರಾಬ್ಲಮ್ಸ್ಗಳನ್ನು ನಿಮಗೆ ಮುಂದೆ ಬರೋದಿಲ್ಲ. ಇದು ಎರಡು ದಿವಸಕ್ಕೆ ಒಂದ್ಸರಿ ನೀವು ಈ ಥರ ಮಾಡಬೇಕಾಗತ್ತೆ. ಓಕೆನಾ? ಓಕೆ ಫ್ರೆಂಡ್ಸ್, ಇದಿಷ್ಟು ನಿಮಗೆ ಇದು ಉಪಯುಕ್ತವಾದ ಮಾಹಿತಿ ಅಂತ ನಾನಂತ ಭಾವಿಸ್ತೀನಿ. ಇದು ನನಗಿಂತ ಮುಂಚೆ ನಿಮಗೆ ಗೊತ್ತಿದ್ದರೆ ಅದನ್ನು ಕಮೆಂಟ್ ಮಾಡಿ, ನಾನು ಮುಂಚೆನೇ ಮಾಡಿದ್ದೆ ಅಂತೇಳಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.